ಇನ್ನೊಂದು ಪುಸ್ತಕ, ಈ ಪುಸ್ತಕದ ಬಗ್ಗೆ ನಾರಾಯಣ ಭಟ್ ಹೇಳಿದ್ದು. ಇನ್ನೊಂದು ಪುಸ್ತಕ ವಿಷಗಳಿಗೆ ವಿದಾಯ ಹೇಳೋಣವೇ. ನನಗೆ ತುಂಬ ಕಾಡಿದ್ದು ಕೃಷಿಯಲ್ಲಿ ಎರಡು ವಿಷಯಗಳು ಮುಖ್ಯವಾಗಿ. ಒಂದನೇದಾಗಿ ಅಡಿಕೆಗೆ ಕ್ವಿಕ್ ಫಾಸ್ ಹಾಕುವಂಥದ್ದು. ಅಡಿಕೆ ಕ್ಯಾನ್ಸರ್ ಕಾರಕ, ಕ್ಯಾನ್ಸರ್ ಕಾರಕ ಅಂತ ಹೇಳ್ತಾರೆ. ಯಾರು ಕೂಡ ಈ ಕ್ವಿಕ್ ಫಾಸ್ ಹಾಕಿದಂಥ ಅಡಿಕೆಯನ್ನು ಟೆಸ್ಟ್ ಮಾಡಿ ಅದರಲ್ಲಿ ಉಂಟು ಎನ್ನುವಂಥದ್ದನ್ನು ದೃಢಪಡಿಸಿಲ್ಲ ಅಥವಾ ದೃಢಪಡಿಸಲಿಕ್ಕೆ ಹೋಗಲಿಲ್ಲ ಎನ್ನುವಂಥದ್ದು ಮುಖ್ಯ. ಕ್ವಿಕ್ ಫಾಸಿನಿಂದ ಕ್ಯಾನ್ಸರ್ ಬರ್ತದೆ, ಅಲ್ಯೂಮಿನಿಯಂನಿಂದ ಕ್ಯಾನ್ಸರ್ ಬರ್ತದೆ ಎನ್ನುವಂಥದ್ದು ದೃಢವಾಗಿದೆ. ಹಾಗೆಯೇ ನಮ್ಮ ಭೂಮಿಯನ್ನು ನಾವು ಬಂಜರು ಮಾಡ್ತಾ ಇದ್ದೇವೆ, ಅದು ರೌಂಡ್ ಅಪ್ ಸ್ಪ್ರೇದಿಂದ, ಗ್ಲೈಕೋಫಾಸ್ಟ್ಯಾಶ್ ಎನ್ನುವಂಥ ಭಯಂಕರವಾದಂಥ ವಿಷಯದಿಂದ ಭೂಮಿಯನ್ನು ಬಂಜರು ಮಾಡ್ತಾ ಇದ್ದೇವೆ. ಇವತ್ತಿನ ಎಲೆಚುಕ್ಕಿ ರೋಗ ಕೂಡ ಅದೇ ಕಾರಣವಾಗಿರಲೂಬಹುದು. ಇದೆರಡನ್ನೇ ಎತ್ತಿಕೊಂಡು ನಾನೊಂದು ಸಣ್ಣ ಪುಸ್ತಕ ಮಾಡಿದ್ದೇನೆ. ಅದು ಮೂವತ್ತೆರಡು ಪುಟದ್ದು, ಮೊದಲಿನದ್ದು ನೂರ ಹದಿನಾರು ಪುಟದ ಪುಸ್ತಕಗಳು. ನಾನು ಸಣ್ಣ ಪುಸ್ತಕ ಮಾಡುವಾಗ ಕಡಿಮೆ ರೇಟ್ನಲ್ಲಿ ಕೊಡ್ಬೋದು ಎನ್ನುವಂಥ ಯೋಚನೆ ಮಾಡಿದೆ. ಮತ್ತೆ ನನಗೆ ಗೊತ್ತಾದ್ದು, ಓರ್ವ ಬಡಗಿಗೆ, ಆಚಾರಿಗೆ ಒಂದು ಡೈನಿಂಗ್ ಟೇಬಲ್ ಮಾಡಬೇಕಾದರೂ, ಒಂದು ಸಣ್ಣ ಟೇಬಲ್ ಮಾಡಬೇಕಾದರೂ ಅವನ ಕೂಲಿ ಒಂದೇ ಎನ್ನುವಂಥದ್ದು. ಈ ಪುಸ್ತಕ ಮಾಡಿದ ನಂತರ ನನ್ನ ಗಮನಕ್ಕೆ ಬಂದದ್ದು. ಒಂದು ಪುಸ್ತಕಕ್ಕೆ ಅರವತ್ತು ರೂಪಾಯಿ ಇಟ್ಟಿದ್ದೇವೆ, ಮತ್ತೊಂದಕ್ಕೆ ನೂರಿಪ್ಪತ್ತೈದು ಇಟ್ಟಿದ್ದೇವೆ. ಹಾಗೆಯೇ ನಾನು ಓರ್ವ ಶಿಕ್ಷಕನಾಗಿ ರಾಷ್ಟ್ರ ಪ್ರಶಸ್ತಿ ಗಳಿಸಲಿ ಹಲವಾರು ಕೆಲವು ಪ್ರಶಸ್ತಿಯನ್ನು ಗಳಿಸಿದ್ದೇನೆ. ಎಲ್ಲರೂ ಕೂಡ ಪ್ರಶಸ್ತಿ ಗಳಿಸಿದ ಕೂಡಲೇ ಒಂದು ಕುಹಕವಾಗಿ ನಗಾಡೋದು, ಅದರ ಹಿಂದೆ ಹೋಗಿ ದುಡ್ಡು ಕೊಟ್ಟು ಮಾಡಿದ್ದು ಅಂತೇಳಿ. ನಾನು ಏನು ಮಾಡಿದ್ದೇನೆ ಎನ್ನುವಂಥದ್ದನ್ನು ನಾನು ರಿಟೈರ್ ಆಗುವಂತಹ ದಿವಸ ಆ ಪುಸ್ತಕದಲ್ಲಿ ಬರೆದಿದ್ದೇನೆ. ಆ ಪುಸ್ತಕ ಕೂಡ ಇವತ್ತೀಗ ನಮಗೆ ನಮ್ಮ ಕ್ಯಾಂಟೀನ್ ಕೌಂಟರ್ನಲ್ಲಿ ಲಭ್ಯ.